ಹೊಳೆವ ಭಿತ್ತಿಯ ಸಾಲ ಭಂಜಿಕೆಗಳಲ್ಲಿ ಮೌಕ್ತಿಕ ವಜ್ರಮಣಿ ಮಂಗಳದ ಮಹಾರಚನೆಯ ಚಿತ್ರಪತ್ರದಲ್ಲಿ ಇಳೆಗಿಳಿದ ಪುಷ್ಪಕವೋ ನೂತನ ನಳಿನ ಮಿತ್ರನ ರಥವೋ ಮೇಣಿದು ಜಲಧಿಶಯನನ ಸೆಜ್ಜೆಯೋ ನಾವರಿಯವಿದನೆಂದ. ಝಳವ ಝೋಂಪಿಸಿ ಬೀಸಿದವು ತಂಬೆಲರ ಬೀಸಣಿಗೆಗಳು ಪರಿಮಳ ಕಲಿತ ಮಕರಂದದ ತುಷಾರದ ತುಹಿನ ರೇಣುಗಳ. ಸುಳಿವ ಸುತ್ತಣ ಸಾಲ ಭಂಜಿಕೆಗಳಲ್ಲಿ ಸೂತ್ರಿಸಿ ರಚಿಸಿದರು ಮಂಗಳದ ರಿಂಗಣ ಝಾಡಿಸಿತು ವೈವಾಹ ಮಂಟಪವಾ. ವರಜವಾಜಿಯ ಶೃಂಗಗಳ ಕರ್ಪುರದ ತವಲಾಯಿಗಳ ಸಾದಿನ ಭರಣಿಗಳ ಮೃಗನಾಭಿಗಳ ನಡಕಿದರು ಬಂಡಿಯಲಿ. ಸುರಿ ಸುರಿದು ಹಂತಿಗಳ ಹೊಂಗೊಪ್ಪರಿಗೆಗಳ ತುಂಬಿದರು ಗಂಧದ ಹಿರಿಯ ರಂಜಣಿಗೆಗಳ ಹಿಡಿದರು ಸುತ್ತುವಳಯದಲ್ಲಿ. ಬಳಿಕ ಸೊದೆಗಳ ಬಾವಿಗಳ ಪಕ್ಕಲೆಯ ಪನ್ನೀರುಗಳು ಹಿಡಿದವು ಹೊಳೆವ ಕೈರಾಟಣದ ಕಾಂಚನಮಯದ ದೋಣಿಗಳ. ತುಳುಕಿ ಬಿಗಿದರು ಕೊಪ್ಪರಿಗೆಗಳ ವಲಯದಲ್ಲಿ ನವಯಂತ್ರಮಯ ಪುತ್ಥಳಿಗಳೇ ನೀಡುವವು ಬೇಡಿದರಿಗೆ ಸುವಸ್ತುಗಳ. ಏಕವಿಧದನವಾಯಿಯೇ ಮೂಲೋಕದತಿಶಯ ವಸ್ತು ರಚನಾ ಸೌಕುಮಾರಿಯ ಸೇವೆಗಿದು ಸಾಕಾರವಾದುದಲ. ಏಕಮಯ ಮತ ವಿಶ್ವಕರ್ಮ ವ್ಯಾಕರಣ ಲಕ್ಷಣದ ಲಕ್ಷಾನೀಕವಿದರೊಂದೊರೆಗೆ ಬಹುದೇ ಭದ್ರಮಂಟಪದ. ವಿವಿಧ ವೀಣಾವಾದ್ಯ ಕೋಮಲರವದ ಮಧುರ ಮೃದಂಗ ತತಿಗಳ ರವಣೆಗಳ ನಟ್ಟ ವಿಗರುಗ್ಗಡಣೆಯ ಗಡಾವಣೆಯ ನವವಿಧದ ವೈತಾಳಿಕರ ವರ ಯುವತಿಯರ ಭಾರಣೆಯ ಭೂಷಣ ರವದ ಮೇಳವು ಮುತ್ತಿ ಮುಸುಕಿತು ಚಾರು ಚಪ್ಪರವಾ. ಮಂಟಪದ ಗೋಡೆಗಳ ಮೇಲೆ ವಜ್ರ ಮಣಿಗಳ ಹೆಚ್ಚಿನ ಹೊಳಪಿನಿಂದ ಕೂಡಿದ ಸಾಲು ವಿಗ್ರಹಗಳಿದ್ದವು. ಅದರ ಬೆಳಕು ಚಿತ್ರ ವಿಚಿತ್ರವಾದ ಪತ್ರಗಳ ಮೇಲೆ ಬೀಳುತ್ತಿದ್ದವು. ಇದು ಭೂಮಿಗಿಳಿದ ಪುಷ್ಪಕ ವಿಮಾನವೋ, ಸೂರ್ಯನ ಹೊಸ ರಥವೋ, ವಿಷ್ಣುವಿನ ಶಯ್ಯಾಗ್ರಹವೋ ಇರಬೇಕೋ ಎನ್ನುವಂತೆ ವಿವಾಹ ಮಂಟಪವು ಶೋಭಿಸುತ್ತಿತ್ತು. ಸಾಲು ವಿಗ್ರಹಗಳನ್ನು ಸೂತ್ರದಿಂದ ಜೋಡಿಸಿ ಸುಗಂಧಯುಕ್ತವಾದ ತುಂತುರು ನೀರನ್ನು ಬೀಸಣಿಕೆಗಳು ಬೀಸುವಂತೆ ಮಾಡಿ ಮಂಟಪದಲ್ಲಿ ಸೆಖೆಯಿಲ್ಲದಂತೆ ಮಾಡಿದ್ದರು. ವಿವಾಹ ಮಂಟಪದಲ್ಲಿ ಸೂತ್ರವನ್ನೆಳೆದೊಡನೆ ವಿಗ್ರಹಗಳು ಮಂಗಳ ನೃತ್ಯವನ್ನು ಮಾಡುವಂತೆ ಶೃಂಗರಿಸಿದ್ದರು. ಜವಾಜಿಯ ಗುಡ್ಡೆಗಳು, ಕರ್ಪೂರದ ಪಾತ್ರೆಗಳು, ಸಾದಿನ ಭರಣಿಗಳು ಕರ್ಪೂರಗಳನ್ನು ಭಂಡಿಯಲ್ಲಿ ಹೇರಿ ತಂದರು. ಬಂಗಾರದ ಪನ್ನೀರಿನ ಕೊಪ್ಪರಿಗೆಗಳಲ್ಲಿ ಸಾಲಾಗಿ ಸುರಿದರು. ಹೀಗೆ ಸುಗಂಧಮಯವಾದ ನೀರಿನ ಕೊಪ್ಪರಿಗೆಗಳನ್ನು ಚಪ್ಪರದ ಸುತ್ತಲೂ ಇಟ್ಟರು. ಬಾವಿಯಲ್ಲಿ ತುಂಬಿದ ಹಾಲು, ದೊಡ್ಡ ಪಾತ್ರೆಗಳಲ್ಲಿ ತುಂಬಿದ ಪನ್ನೀರುಗಳು ಕೈರಾಟೆಯಲ್ಲಿ ಬಂಗಾರದ ದೋಣಿಗಳಲ್ಲಿ ಜನರಿಗೆ ದೊರಕುತ್ತಿದ್ದವು. ಕೊಪ್ಪರಿಗೆಗಳ ಸುತ್ತಲೂ ಯಂತ್ರದಿಂದ ನಡೆಯುವ ಗೊಂಬೆಗಳೇ ಬೇಕಾದವರಿಗೆ ಇವನ್ನು ಕೊಡುತ್ತಿದ್ದವು. ಭದ್ರ ಮಂಟಪದಲ್ಲಿ ಇದೊಂದು ಹೊಸದಾದ ವಿಶೇಷ ಶೃಂಗಾರವೆಂದು ತೋರಿಸಲು ಆಗದು. ಮೂರು ಲೋಕಗಳ ರಚನೆಯ ಸೌಂದರ್ಯಕ್ಕೆ ಇದು ಸಾಕಾರವಾಗಿತ್ತು. ಮಯ ವಿಶ್ವಕರ್ಮರಿಬ್ಬರ ವಾಸ್ತುಶಿಲ್ಪ ಪ್ರಭೇದಗಳು ಒಂದಾಗಿ ಕೂಡಿದರೂ ಈ ಭದ್ರಮಂಟಪದ ರಚನಾ ಸೌಂದರ್ಯದ ಹದಿನಾರರಲ್ಲಿ ಒಂದು ಭಾಗವೂ ಆಗಲಾರದು ಎನ್ನುವಂತೆ ಭದ್ರ ಮಂಟಪವು ಶೋಭಾಯಮಾನವಾಗಿತ್ತು. ಆ ಸುಂದರವಾದ ಚಪ್ಪರದಲ್ಲಿ ವೀಣೆ ಮೊದಲಾದ ವಾದ್ಯಗಳ ಇಂಪಾದ ಸದ್ದು, ಮೃದಂಗಗಳ ನಾದ, ನಟ್ಟುವರ ಧ್ವನಿ, ಮಂಗಳ ಪಾಠಕರ ಸದ್ದು, ಯುವತಿಯರ ಆಭರಣಗಳ ಧ್ವನಿಗಳು ತುಂಬಿದ್ದವು.